ಎಲ್ಲರಿಗೂ ನಮಸ್ಕಾರಗಳು. ಹೂಗ್ಲಿ ನದಿಯ ಅಲೆಗಳು ನಿಧಾನವಾಗಿ ಮೌನವಾಗಿ ಹರಿಯುತ್ತಿವೆ. ಆ ಅಲೆಗಳ ಜೊತೆಗೆ ಕಾಲವನ್ನು ದಾಟಿ ಬಂದ ಒಂದು ದೈವಿಕ ಕತೆ ಇಂದಿಗೂ ಭಕ್ತರ ಮನಸ್ಸಿನಲ್ಲಿ ಹರಿಯುತ್ತಲೇ ಇದೆ. ಈ ಕತೆ ಒಬ್ಬ ತಾಯಿಯ ಕತೆ, ಒಬ್ಬ ಭಕ್ತಿಯ ಕನಸಿನ ಕತೆ ಮತ್ತು ಪರಮಶಕ್ತಿಯ ಕೃಪೆಯ ಕತೆ. ಇದು ದಕ್ಷಿಣೇಶ್ವರ ಕಾಳಿ ದೇವಸ್ಥಾನದ ಕತೆ. ದಕ್ಷಿಣೇಶ್ವರ ಒಂದು ಪವಿತ್ರ ಭೂಮಿ. ಭಾರತದ ಪಶ್ಚಿಮ ಬಂಗಾಳದ ರಾಜ್ಯದಲ್ಲಿ ಕೋಲ್ಕತ್ತಾ ನಗರದ ಸಮೀಪ ಹೂಗ್ಲಿ ನದಿಯ ಪೂರ್ವ ದಡದಲ್ಲಿರುವ ಪುಟ್ಟ ಊರು ದಕ್ಷಿಣೇಶ್ವರ. ಇದು ಕೇವಲ ಒಂದು ಸ್ಥಳವಲ್ಲ, ಇದು ಶಕ್ತಿಯ ತಾಣ, ಆಧ್ಯಾತ್ಮಿಕ ಜಾಗೃತಿ ಉಕ್ಕುವ ಭೂಮಿ. ಇಲ್ಲಿಯೇ ನಿಂತಿದೆ ಒಂದು ಭವ್ಯವಾದ ನವರತ್ನ ದೇವಾಲಯ, ದಕ್ಷಿಣೇಶ್ವರ ಕಾಳಿ ದೇವಾಲಯ. ಭವತಾರಿಣಿ ಕಾಳಿ ತಾಯಿಯ ರೂಪ. ಈ ದೇವಾಲಯದ ಪ್ರಧಾನ ದೇವತೆ ಭವತಾರಿಣಿ ಕಾಳಿ. ಅವಳು ಭಯಾನಕವಲ್ಲ, ಅವಳು ನಾಶ ಮಾತ್ರವಲ್ಲ, ಅವಳು ತಾಯಿ, ಭಕ್ತರನ್ನ ಸಂಸಾರದ ಸಾಗರದಿಂದ ದಾಟಿಸುವ ತಾಯಿ. ಶಿವನ ಎದೆಯ ಮೇಲೆ ನಿಂತಿರುವ ಆ ರೂಪ ಅಹಂಕಾರವನ್ನ ತುಳಿದು ಜ್ಞಾನ ಮತ್ತು ಮುಕ್ತಿಯನ್ನು ನೀಡುವ ಸಂಕೇತ. ಅವಳ ಕಣ್ಣುಗಳಲ್ಲಿ ಕರುಣೆ, ಅವಳ ಕೈಗಳಲ್ಲಿ ರಕ್ಷಣೆ. ರಾಣಿ ರಾಷ್ಮೋನಿ ಒಂದು ಭಕ್ತಿಯ ಕತೆ. ಈ ದೇವಾಲಯದ ಹಿಂದೆ ಇರುವ ಕತೆ ಒಬ್ಬ ಸಾಮಾನ್ಯ ಮಹಿಳೆಯದಲ್ಲ. ಅವಳು ರಾಣಿ ರಾಷ್ಮೋನಿ, ಜಾತಿಯಿಂದ ಮಾಹಿಷ್ಯ, ಆದರೆ ಹೃದಯದಿಂದ ಮಹಾರಾಣಿ. ಪರೋಪಕಾರ, ಧರ್ಮ ಮತ್ತು ದಾನದಲ್ಲಿ ಅವಳು ಪ್ರಸಿದ್ಧವಾಗಿದ್ದಳು. ಆದರೆ ಅವಳ ಜೀವನವನ್ನು ಬದಲಾಯಿಸಿದ್ದು ಒಂದು ಕನಸು, ಅದು ದೈವಿಕ ಕನಸು. 1847ರ ಒಂದು ರಾತ್ರಿ ಕಾಶಿಗೆ ತೀರ್ಥಯಾತ್ರೆಗೆ ಹೊರಡುವ ಸಿದ್ಧತೆಯಲ್ಲಿದ್ದ ರಾಣಿ ರಾಷ್ಮೋನಿ ಆ ರಾತ್ರಿ ನಿದ್ರಿಸಿದಾಗ ಕನಸಲ್ಲಿ ದೈವಿಕ ತಾಯಿ ಕಾಳಿ ಅವಳ ಮುಂದೆ ನಿಂತಳು. ಮೃದು ಧ್ವನಿಯಲ್ಲಿ ತಾಯಿ ಹೇಳಿದಳು, ಬನಾರಸ್ಗೆ ಹೋಗುವ ಅಗತ್ಯ ಇಲ್ಲ, ಗಂಗಾ ನದಿಯ ದಡದಲ್ಲಿ ನನ್ನ ದೇವಾಲಯವನ್ನ ನಿರ್ಮಿಸು, ಅಲ್ಲಿ ನಾನು ನಿನ್ನ ಪೂಜೆಯನ್ನ ಸ್ವೀಕರಿಸುತ್ತೇನೆ. ರಾಣಿ ಬೆಚ್ಚಿ ಬಿದ್ದಳು, ಕಣ್ಣೀರಿನಿಂದ ಎದ್ದಳು. ಆ ಕನಸನ್ನ ಅವಳು ದೇವರ ಆಜ್ಞೆಯೆಂದು ಸ್ವೀಕರಿಸಿದಳು. ದೇವಾಲಯದ ನಿರ್ಮಾಣ. ತಕ್ಷಣವೇ ರಾಣಿ ರಾಷ್ಮೋನಿ ದಕ್ಷಿಣೇಶ್ವರದಲ್ಲಿ ವಿಶಾಲವಾದ ಭೂಮಿಯನ್ನ ಖರೀದಿಸಿದ್ದರು. ಅದು ಹಿಂದೆ ಸಾಹೇಬ್ನ ಬಾಗಿಚ ಎಂದು ಕರೆಯಲ್ಪಡುತ್ತಿತ್ತು. 1847ರಿಂದ 1850ರವರೆಗೆ 8 ವರ್ಷಗಳ ಕಾಲ ಅಪಾರ ಶ್ರಮ, ಅಪಾರ ಧನ, ಅಪಾರ ಭಕ್ತಿ, ಸುಮಾರು 9 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ದೈವಿಕ ಸಂಕೀರ್ಣವನ್ನ ನಿರ್ಮಿಸಲಾಯಿತು. ಮೇ 31, 1855ರಲ್ಲಿ ಸ್ನಾನಯಾತ್ರೆಯ ಶುಭ ದಿನ ಭವತಾರಿಣಿ ಕಾಳಿದೇವಿಯ ವಿಗ್ರಹವನ್ನ ವೇದಿಕ ವಿಧಿವಿಧಾನಗಳೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ಆ ದಿನ ಭಾರತದ ವಿವಿಧ ಭಾಗಗಳಿಂದ ಸಾವಿರಾರು ಬ್ರಾಹ್ಮಣರು, ಭಕ್ತರು ಆಗಮಿಸಿದ್ದರು. ಆ ಕ್ಷಣದಿಂದಲೇ ದಕ್ಷಿಣೇಶ್ವರ ಪವಿತ್ರ ಕ್ಷೇತ್ರವಾಯಿತು.
ದೇವಾಲಯದ ಉದ್ಘಾಟನೆಯ ನಂತರ ರಾಣಿ ರಾಷ್ಮೋನಿ ಕೇವಲ 5 ವರ್ಷ ಮತ್ತು 9 ತಿಂಗಳು ಬದುಕಿದ್ದರು. ಅವರು 1861ರಲ್ಲಿ ತೀವ್ರ ಅನಾರೋಗ್ಯಕ್ಕೆ ಒಳಗಾದರು. ತನ್ನ ಸಾವು ಸಮೀಪಿಸುತ್ತಿದೆ ಎಂದು ಅರಿತುಕೊಂಡ ಅವರು ದೇವಸ್ಥಾನದ ನಿರ್ವಹಣೆಗಾಗಿ ದಿನಾಜಪುರದಲ್ಲಿ ಖರೀದಿಸಿದ ಆಸ್ತಿಯನ್ನ ದೇವಸ್ಥಾನದ ಟ್ರಸ್ಟ್ಗೆ ಹಸ್ತಾಂತರಿಸಲು ನಿರ್ಧರಿಸಿದರು. ಅವರು ತನ್ನ ಕಾರ್ಯವನ್ನ 18 ಫೆಬ್ರವರಿ 1861ರಂದು ಸಾಧಿಸಿದರು ಮತ್ತು ಮರುದಿನ ನಿಧನರಾದರು. ಆಕೆಯ ಮರಣದ ನಂತರ ಆಕೆಯ ಅಳಿಯಂದರು ತಮ್ಮ ಆವರಣದಲ್ಲಿ ದುರ್ಗಾ ಪೂಜೆಯನ್ನ ಆಚರಿಸಲು ಮುಂದಾದರು. ದೇವಾಲಯದ ವಾಸ್ತುಶಿಲ್ಪ ಬಂಗಾಳದ ವಾಸ್ತುಶೈಲಿಯ ನವರತ್ನ ಅಥವಾ 9 ಗೋಪುರಗಳ ಶೈಲಿಯಲ್ಲಿ ನಿರ್ಮಿಸಲಾದ 3 ಅಂತಸ್ತಿನ ದಕ್ಷಿಣಾಭಿಮುಖ ದೇವಾಲಯವು ಮೇಲಿನ 2 ಅಂತಸ್ತಿನಲ್ಲಿ 9 ಗೋಪುರಗಳನ್ನು ಹೊಂದಿದೆ ಮತ್ತು ಮೆಟ್ಟಿಲುಗಳ ಹಾರಾಟದೊಂದಿಗೆ ಎತ್ತರದ ವೇದಿಕೆಯ ಮೇಲೆ ನಿಂತಿದೆ. ಒಟ್ಟಾರೆ ಇದು 46 ಫೀಟ್ ಅಳತೆಯನ್ನ ಹೊಂದಿದೆ, ಚದರ ಮತ್ತು 100 ಫೀಟ್ ಎತ್ತರವನ್ನ ಹೊಂದಿದೆ. ಗರ್ಭಗೃಹ ಕಾಳಿದೇವಿಯ ವಿಗ್ರಹವನ್ನ ಹೊಂದಿದೆ. ಇದನ್ನ ಭವತಾರಿಣಿ ಎಂದು ಕರೆಯಲಾಗುತ್ತೆ. ಇದು ಶಿವನ ಎದೆಯ ಮೇಲೆ ನಿಂತಿದೆ ಮತ್ತು 2 ವಿಗ್ರಹಗಳನ್ನ ಬೆಳ್ಳಿಯಿಂದ ಮಾಡಿದ 1000 ದಳಗಳ ಕಮಲದ ಸಿಂಹಾಸನದ ಮೇಲೆ ಇರಿಸಲಾಗಿದೆ. ರಾಮಕೃಷ್ಣ ಪರಮಹಂಸರು ಈ ದೇವಾಲಯಕ್ಕೆ ಅಮರತ್ವ ನೀಡಿದಂತಹ ವ್ಯಕ್ತಿ. ಮೊದಲು ಸರಳ ಅರ್ಚಕರಾಗಿ ಸೇವೆ ಆರಂಭಿಸಿದ ಅವರು ತಾಯಿ ಕಾಳಿಯೊಂದಿಗೆ ನೇರ ಅನುಭವ ಪಡೆದ ಮಹಾನ್ ಯೋಗಿ. ಅವರು ದೇವರನ್ನ ಕೇವಲ ಪೂಜಿಸಲಿಲ್ಲ, ಅನುಭವಿಸಿದರು. ಅವರು ಭಾವಸಮಾಧಿಗಳು, ಅವರ ಮಾತುಗಳು ಇಂದಿಗೂ ಭಕ್ತರಿಗೆ ದಾರಿ ತೋರಿಸುತ್ತೆ. ಮಾ ಶಾರದಾ ದೇವಿ, ರಾಮಕೃಷ್ಣರ ಪತ್ನಿ ಮಾ ಶಾರದಾ ದೇವಿ ಸರಳತೆ, ಸಹನೆ, ತ್ಯಾಗದ ಮೂರ್ತಿ. ಅವರು ವಾಸಿಸಿದ ನಹಬತ್ ಕೋಣೆ ಇಂದು ದೇವಾಲಯವಾಗಿದೆ. ಅವಳು ಮಾತೆಯಂತೆ ಭಕ್ತರನ್ನ ಆಶೀರ್ವದಿಸುತ್ತಾಳೆ. ದಕ್ಷಿಣೇಶ್ವರ ಕಾಳಿ ದೇವಸ್ಥಾನದಲ್ಲಿ 12 ಶಿವ ದೇವಾಲಯಗಳು ಇವೆ. ಮುಖ್ಯ ದೇವಾಲಯದ ಸಮೀಪದಲ್ಲಿ ವಿಶಿಷ್ಟವಾದ ಅತಸ್ಥಲ ಬಂಗಾಳದ ವಾಸ್ತುಶಿಲ್ಪದಲ್ಲಿ ಪೂರ್ವಕ್ಕೆ ಅಭಿಮುಖವಾಗಿ ನಿರ್ಮಿಸಲಾದ 12 ಒಂದೇ ರೀತಿಯ ಶಿವ ದೇವಾಲಯಗಳ ಸಾಲುಗಳು ಇವೆ. ಅವುಗಳನ್ನ ಹೂಗ್ಲಿ ನದಿಯ ಘಾಟ್ನ 2 ಬದಿಗಳಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಸಂಕೀರ್ಣದ ಈಶಾನ್ಯಕ್ಕೆ ವಿಷ್ಣು ದೇವಾಲಯ ಅಥವಾ ರಾಧಾಕಾಂತ ದೇವಾಲಯ ಇದೆ. ಮೆಟ್ಟಿಲುಗಳ ಹಾರಾಟವು ಸ್ತಂಭಾಕಾರದ ಜಗುಲಿಗೆ ಮತ್ತು ದೇವಸ್ಥಾನಕ್ಕೆ ದಾರಿ ಮಾಡಿಕೊಡುತ್ತೆ. ಅಲ್ಲಿ ಬೆಳ್ಳಿಯ ಸಿಂಹಾಸನ ಇದೆ. ಬೆಳ್ಳಿಯ ಸಿಂಹಾಸನದಲ್ಲಿ ವಿರಾಜಿಸುವ ರಾಧಾಕೃಷ್ಣರ ವಿಗ್ರಹಗಳು ಶಾಂತಿ ಮತ್ತು ಪ್ರೇಮದ ಸಂದೇಶವನ್ನ ನೀಡುತ್ತೆ. ಇಂದಿನ ದಕ್ಷಿಣೇಶ್ವರ ಬೆಳಗಿನ ಆರತಿಯಲ್ಲಿ, ಸಂಜೆಯ ದೀಪಗಳಲ್ಲಿ, ಭಕ್ತರ ಕಣ್ಣೀರಲ್ಲಿ ತಾಯಿ ಕಾಳಿ ಜೀವಂತವಾಗಿದ್ದಾಳೆ. ಇಲ್ಲಿ ಬರುವ ಪ್ರತಿಯೊಬ್ಬರು ಏನಾದ್ರೂ ಹೊತ್ತು ಬರುತ್ತಾರೆ. ಭಯ, ದುಃಖ, ಅಶಾಂತಿ. ಆದ್ರೆ ಇಲ್ಲಿಂದ ಹೊರಡುವಾಗ ಶಾಂತಿ, ಭರವಸೆ, ಒಂದು ತಾಯಿಯ ಆಶೀರ್ವಾದವನ್ನ ಹೊತ್ತು ಹೋಗುತ್ತಾರೆ. ದಕ್ಷಿಣೇಶ್ವರ ಕಾಳಿ ದೇವಸ್ಥಾನ ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ಭಕ್ತಿಯ ಉಸಿರು, ತ್ಯಾಗದ ಗುರುತು, ತಾಯಿಯ ಅಪ್ಪುಗೆ. ತಾಯಿ ಕಾಳಿ ನಿಮ್ಮನ್ನು ರಕ್ಷಿಸಲಿ, ನಿಮ್ಮ ಜೀವನಕ್ಕೆ ಬೆಳಕು ತರಲಿ. ಜೈ ಮಹಾಕಾಳಿ.